ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಸೋಮವಾರ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವ ವೇದ ಅಂಗಡಿಗೆ ಬಂದು ವಾಶ್ರೂಮ್ ಎಲ್ಲಿದೆ ಅಂತ ಕೇಳಿದಾಗ ವೇದ ವಾಶ್ರೂಮನ್ನು ತೋರಿಸ್ತಾಳೆ. ಆವಾಗ ವಿಶ್ವ ವಾಶ್ರೂಮಿಗೆ ಹೋಗಿದ್ದಾಗ ಈ ಕಡೆ ವಿಕ್ರಮ್ ಮುನ್ನ ಹಾಗೆ ಬಾಲನು ಕೂಡ ವೇದ ಅಂಗಡಿಗೆ ಬಂದಿರ್ತಾರೆ. ನಂತರ ವಿಕ್ರಮ್ ವೇದನ ಹತ್ರ, ನೋಡು ಬೇತಾಳ, ನಿನ್ನೆ ನೀನು ಕೊಡಿಸಿದ ಬಟ್ಟೆನ ಇವತ್ತು ನಾನು ಹೊಲಿದು ಹಾಕೊಂಡು ಬಂದಿದ್ದೀನಿ, ಹೇಗಿದೆ ಬಟ್ಟೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ನಾನು ಕೊಟ್ಟಿದ್ದ ಬಟ್ಟೆನ ಇದು ಅಂತ ಹೇಳಿ ಮುಗುಳ್ ನಗ್ತಾಳೆ. ಆವಾಗ ವಿಕ್ರಮ್ ಹೇಳ್ತಾನೆ, ಹ್ಞೂ ಮತ್ತೆ ನೀನೇ ಕೊಡಿಸಿದ ಬಟ್ಟೆ ಇದು, ಹೇಗಿದೆ? ಬೇರೆ ಎಲ್ರಿಗೂ ನಾನು ಯುವರಾಜ್ ಸಿಂಗ್ ಥರ ಕಾಣಿಸಿದೆ, ನಾನು ನಿನಗೆ ರಣವೀರ್ ಸಿಂಗ್ ಥರ ಕಾಣಿಸ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಹಾಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆದರೂ ವಿಕ್ರಮ್ ಇದು ನಾನು ಕೊಡಿಸಿದ್ದ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಒಳಗಡೆಯಿಂದ ಬಂದು ವಿಕ್ರಮ್ನ ನೋಡಿ ತುಂಬಾ ಜೋರಾಗಿ ಗಟ್ಟಿಯಾಗಿ ನಗಾಡ್ತಾನೆ. ವಿಕ್ರಮ್ನ ನೋಡಿ ನಗಾಡಿದ್ದನ್ನು ನೋಡಿ ವೇದನಿಗೆ ತುಂಬಾ ವಿಶ್ವನ ಮೇಲೆ ಕೋಪ ಬಂದು ವಿಶ್ವನ್ನೇ ನೋಡ್ತಾ ಇರ್ತಾಳೆ. ನಂತರ ಹೊರಗಿನವರು ಕೂಡ ವೇದನ ಅಂಗಡಿಗೆ ಬಂದು ವಿಕ್ರಮ್ನ ನೋಡಿ ನಗಾಡ್ತಾರೆ. ಆವಾಗ ವೇದನಿಗೆ ಎಲ್ಲರ ಮೇಲೂ ತುಂಬಾನೇ ಕೋಪ ಬಂದು, ಯಾಕೆ ಎಲ್ಲರೂ ಈ ರೀತಿಯಾಗಿ ನಗಾಡ್ತಾ ಇದ್ದೀರಾ, ಯಾಕೆ ಏನಾಯಿತು ಇವಾಗ? ಬಟ್ಟೆನ ಮಾನ ಮುಚ್ಚೋಕೆ ಹಾಕಬೇಕು ಹೊರತು ಮಾನ ಮುಚ್ಚೋಕೆ ಹಾಕಿದ ಬಟ್ಟೆನ ನೋಡಿ ಯಾರು ನಗೋಡುದಿಲ್ಲ, ಇದಕ್ಕೆ ಮನುಷ್ಯತ್ವ ಅಂತನೂ ಕೂಡ ಹೇಳುವುದಿಲ್ಲ ಅಂತ ವೇದ ಹೇಳಿದಾಗ ವಿಕ್ರಮ್ಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ವೇದ ವಿಶ್ವನ ನೋಡಿ ಹೇಳ್ತಾಳೆ, ಗೊತ್ತಿಲ್ಲದೆ ಆಗಿರುತ್ತೆ, ಯಾಕೆ ಇಷ್ಟೊಂದು ನಗಾಡ್ತಿದ್ದೀರಾ? ಅಷ್ಟಕ್ಕೂ ನಿಮಗೆ ನಗಾಡಬೇಕು ಅಂತ ಅನಿಸಿದ್ರೆ ನೀವು ನನ್ನನ್ನು ನೋಡಿ ನಗಾಡಿ, ಯಾಕೆ ಅಂತ ಹೇಳಿದ್ರೆ ವಿಕ್ರಮ್ಗೆ ಈ ಬಟ್ಟೆ ಕೊಡಿಸಿರುವುದೇ ನಾನು ಅಂತ ಹೇಳಿದಾಗ ವಿಶ್ವನಿಗೆ ವೇದನ ನೋಡಿ ತುಂಬಾನೇ ಕೋಪ ಬರುತ್ತೆ. ವೇದ ವಿಕ್ರಮ್ಗೆ ಬಟ್ಟೆ ಕೊಡಿಸುವಷ್ಟು ಹತ್ರ ಹತ್ರ ಆಗಿದ್ದಾಳ ಅಂತ ಹೇಳಿ ವಿಶ್ವ ತುಂಬಾನೇ ಕೋಪ ಮಾಡ್ಕೊಳ್ತಾನೆ. ನಂತರ ವೇದ ವಿಶ್ವನ ನೋಡಿ ಹೇಳ್ತಾಳೆ, ಬರೀ ವ್ಯವಸ್ಥೆನ ಬದಲಾಯಿಸಬೇಕು ಅಂತ ಅಂದ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ, ವ್ಯವಸ್ಥೆನ ಹೇಗೆ ಬದಲಾಯಿಸಬೇಕು ಅಂತ ಯೋಚನೆ ಮಾಡ್ರೆ ಪ್ರಯೋಜನವಿದೆ ಅಂತ ವೇದ ವಿಶ್ವನಿಗೆ ಮುಖದ ಮೇಲೆ ಹೊಡೆದ ಹಾಗೆ ಮಾತನಾಡಿ ವಿಕ್ರಮ್ಗೆ ಹೇಳ್ತಾಳೆ, ವಿಕ್ರಮ್ ನೀನೇನು ನೊಂದ್ಕೊಳ್ಬೇಡ, ನಿನಗೆ ಈ ಬಟ್ಟೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಈ ಬಟ್ಟೆಯಲ್ಲಿ ನೀನು ತುಂಬ ಸೂಪರಾಗಿ ಕಾಣಿಸ್ತಿದ್ದೀಯಾ ವಿಕ್ರಮ್ ಅಂತ ವೇದ ಹೇಳಿದಾಗ ವಿಕ್ರಮ್ಗೆ ತುಂಬಾನೇ ಖುಷಿಯಾಗುತ್ತೆ. ನಿಜ ಹೇಳ್ತಿದ್ಯಾ ಬೇತಾಳ ನೀನು? ಬೇತಾಳ ನೀನೊಬ್ಳು ಈ ಬಟ್ಟೆಯಲ್ಲಿ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿದರೆ ನನಗಷ್ಟೇ ಸಾಕು, ನಾನು ಈ ಬಟ್ಟೆ ಹಾಕೊಂಡು ಬಂದಿರೋದೇ ನಿನಗೋಸ್ಕರ, ನಿನಗೆ ತೋರಿಸ್ಬೇಕು ಅಂತ ಹೇಳಿ ನಾನು ಈ ಬಟ್ಟೆನ ಹಾಕೊಂಡು ಬಂದಿರೋದು. ಯಾರು ಏನೇ ಹೇಳಿದ್ರು, ಯಾರು ಎಷ್ಟೇ ಅವಮಾನ ಮಾಡಿದ್ರು ನಾನು ಅದಕ್ಕೆ ಅದನ್ನು ತಲೆ ಹಾಕೊಳ್ಳಲ್ಲ. ನೀನೊಬ್ಳು ನನಗೆ ಈ ಬಟ್ಟೆ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿದ್ಯಲ್ಲ, ನನಗಷ್ಟು ಸಾಕು, ನನಗೆ ಅದೇ ತುಂಬ ಖುಷಿ ಅಂತ ವಿಕ್ರಮ್ ಹೇಳ್ತಾನೆ. ಆದರೆ ವಿಶ್ವ ಮಾತ್ರ ಇವರಿಬ್ಬರ ಫ್ರೆಂಡ್ಶಿಪ್ಪನ್ನು ನೋಡಿ ತುಂಬಾನೇ ಉರ್ಕೊಳ್ತಾನೆ. ಇವರಿಬ್ಬರನ್ನ ಹೇಗಾದರೂ ಮಾಡಿ ನಾನು ದೂರ ಮಾಡಲೇಬೇಕಾ ಅಂತ ಬೇಕು ಅಂತ ಹೇಳಿ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.